ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ. ಜಮಖಂಡಿ ಅಶೋಕ ವೃತ್ತಕ್ಕೆ ಹಾನಿ, ಸಾರ್ವಜನಿಕರಲ್ಲಿ ಆತಂಕ. ಜಮಖಂಡಿ ನಗರದ ಹೃದಯ ಭಾಗದಲ್ಲಿರುವ ಪ್ರಸಿದ್ಧ ಅಶೋಕ ವೃತ್ತಕ್ಕೆ ಇತ್ತೀಚೆಗೆ ಗಂಭೀರ ಹಾನಿ ಉಂಟಾದ ಹಿನ್ನೆಲೆಯಲ್ಲಿ ಸಾರ್ವಜನಿಕರಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಗಿದೆ. ವೃತ್ತದ ಸುತ್ತಲಿನ ಕಾಂಕ್ರೀಟ್ ರಚನೆಗಳು ಕುಸಿದಿವೆ ಮತ್ತು ಕೆಲವು ಕಂಬಗಳು ಬಿರುಕು ಬಿಟ್ಟಿವೆ. ಇದು ಸಾರ್ವಜನಿಕರ ಸುರಕ್ಷತೆಗೆ ಅಪಾಯಕಾರಿ ಎಂದು ಹೇಳಲಾಗಿದೆ. ಈ ವೃತ್ತವು ಪ್ರಮುಖ ಸಂಚಾರ ಕೇಂದ್ರವಾಗಿದ್ದು, ಪ್ರತಿದಿನ ನೂರಾರು ವಾಹನಗಳು ಸಂಚರಿಸುತ್ತವೆ. ಹಾನಿಗೊಳಗಾದ ವೃತ್ತವನ್ನು ತಕ್ಷಣ ತೆರವುಗೊಳಿಸಿ ಹೊಸದಾಗಿ ನಿರ್ಮಿಸುವಂತೆ ಆಗ್ರಹಿಸಿದ್ದಾರೆ. ವಿಳಂಬವು ಅಪಘಾತಕ್ಕೆ ಕಾರಣವಾಗಬಹುದು ಎಂದು ಎಚ್ಚರಿಸಿದ್ದಾರೆ. ಜಮಖಂಡಿ ನಗರಸಭೆಯ ಪೌರಾಯುಕ್ತರಾದ ಜ್ಯೋತಿ ಗಿರೀಶ ಅವರು ಈ ಬಗ್ಗೆ ಮಾಹಿತಿ ನೀಡಿದ್ದಾರೆ. ನವೆಂಬರ್ ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ರಾತ್ರಿ ಒಂದು ಟ್ರಕ್ ಅಶೋಕ ವೃತ್ತಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಹಾನಿಯಾಗಿದೆ. ಸಿಸಿಟಿವಿ ಪರಿಶೀಲನೆಯಲ್ಲಿ ವಾಹನವು ಗೋವಾ ರಾಜ್ಯದ ನೋಂದಣಿಯದ್ದೆಂದು ಪತ್ತೆಹಚ್ಚಲಾಗಿದೆ. ಈ ಕುರಿತು ಪೊಲೀಸ್ ಠಾಣೆಗೆ ಎಫ್ಐಆರ್ ದಾಖಲಿಸಲು ಅರ್ಜಿ ಸಲ್ಲಿಸಲಾಗಿದೆ ಮತ್ತು ಪೊಲೀಸರು ನಿಯಮಾನುಸಾರ ಕ್ರಮ ಕೈಗೊಳ್ಳುವರು. ಮರುನಿರ್ಮಾಣದ ಯೋಜನೆ, ಹಾನಿಯ ಪ್ರಮಾಣವನ್ನು ಪರಿಶೀಲಿಸಲು ಇಂಜಿನಿಯರ್ಗಳನ್ನು ಕಳುಹಿಸಲಾಗಿದೆ. ವೃತ್ತದ ಗುಣಮಟ್ಟ ಚೆನ್ನಾಗಿದ್ದರೆ ಅದನ್ನು ಮಾರ್ಪಾಡು ಮಾಡಿ ಯಥಾಸ್ಥಿತಿಗೆ ತರಲಾಗುವುದು. ಇಲ್ಲವಾದಲ್ಲಿ ಹೊಸದಾಗಿ ಲೋಹದಿಂದ ಮೆಟಲ್ ನಿರ್ಮಿಸುವ ವ್ಯವಸ್ಥೆ ಮಾಡಲಾಗುವುದು ಎಂದು ತಿಳಿಸಿದ್ದಾರೆ.
ವರದಿ Kalyanappa S Bangi, Annadata news Kannada, Jamkhandi.
ನಮ್ಮ ಜಮಖಂಡಿ ನಗರದ ಪ್ರತಿಷ್ಠಿತ ವೃತ್ತವಾದ ಅಶೋಕ ವೃತ್ತದಲ್ಲಿ ದಿನಾಂಕ ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯರಾತ್ರಿ, ಅಂದರೆ ಎರಡನೇ ಮಧ್ಯ ಎರಡನೇ ತಾರೀಕು ಮಧ್ಯರಾತ್ರಿ ಒಂದು ಟ್ರಕ್ ಬಂದು ಅಶೋಕ ಸರ್ಕಲ್ಗೆ ಡ್ಯಾಮೇಜ್ ಮಾಡಿರುತ್ತದೆ. ಇದನ್ನು ನಾವು ಸಿ ಸಿ ಟಿ ವಿಯಲ್ಲಿ ಪರಿಶೀಲನೆ ಕೂಡ ಮಾಡಿದ್ದೇವೆ. ಇದು ಗೋವಾ ಪಾಸಿಂಗ್ ಗಾಡಿಯಾಗಿದ್ದು, ಈ ಗಾಡಿಯ ಪತ್ತೆಯನ್ನು ಕೂಡ ಏನು ನಂಬರ್ನ ಎಲ್ಲ ಪತ್ತೆ ಮಾಡಿದ್ದೀವಿ. ಈ ಕುರಿತಾಗಿ ನಾವು ಪೊಲೀಸ್ ಸ್ಟೇಷನ್ಗೆ ಎಫ್ ಐ ಆರ್ ಮಾಡಲಿಕ್ಕೆ ಈಗ ಅರ್ಜಿಯ ಕೊಡ್ತಾ ಇದ್ದೀವಿ. ಅದನ್ನು ನಿಯಮಾನುಸಾರ ಪೊಲೀಸ್ ಸ್ಟೇಷನಿಂದ ಕ್ರಮ ಕೈಗೊಳ್ಬೇಕಂತಂದು ನಾನು ಹೇಳ್ತಿದ್ದೇನೆ. ನಂತರ ಈಗ ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಈ ಸರ್ಕಲ್ಲು ಮತ್ತು ಪೋಲ್ ಬಿಲ್ಟಪ್ ಮಾಡೋರ್ನ ಅದನ್ನು ಡ್ಯೂರಬಿಲಿಟಿ ಚೆಕ್ ಮಾಡೋಕೆ ಕರೆಸ್ತಾ ಇದ್ದೀವಿ. ಅದರ ಕ್ವಾಲಿಟಿ ಇನ್ನೂ ಉಳಿದಿದ್ದರೆ ಅದನ್ನು ಮತ್ತೆ ಮಾರ್ಪಾಡು ಮಾಡಿ ಯಥಾಸ್ಥಿತಿ ಉಳಿಸೋಕ್ಕೆ ಸರಿಪಡಿಸ್ತೇವೆ. ಇಲ್ಲವಾದಲ್ಲಿ ಮತ್ತೆ ಹೊಸದಾಗಿ ಮೆಟಲಿಂದ ಕನ್ಸ್ಟ್ರಕ್ಷನ್ ಮಾಡೋ ಒಂದು ವ್ಯವಸ್ಥೆ ಮಾಡ್ತೀವಿ.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ANNADATA NEWS KANNADA ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.